ಮಿಡ್ ನೈಟ್ ಅಭಿಮಾನಿಗಳ ಸಮ್ಮುಖದಲ್ಲಿ ಅದರ ಜೊತೆಗೆ ಫ್ಯಾಮಿಲಿ ಸಮ್ಮುಖದಲ್ಲಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂತಿರುವಂತದ್ದು ಎಷ್ಟು ಖುಷಿ ಕೊಟ್ಟಿದೆ ಹೇಳೋಕೆ ಆಗ್ತಿಲ್ಲ ನಮಗೆ ನನ್ ಫಸ್ಟ್ ಟೈಮ್ ಐ ಹೇಳ್ದಂಗೆ ಇಷ್ಟು ಅದ್ದೂರಿಯಾಗಿ ನನ್ನ ಬರ್ತ್ಡೇ ಸೆಲೆಬ್ರೇಟ್ ಆಗಿದೆ ಇದೇ ಮೊದಲನೇ ಬಾರಿ ನಾನು ನನ್ನ ತಂದೆ ತಾಯಿಗೆ ಈಗ್ಲೂ ನನ್ನ ಅವರ ಮಗು ಪುಟ್ಟು ಮಗು ಸೊ ಅವ್ರಿಬ್ರು ಫಸ್ಟ್ ಟೈಮ್ ನನ್ಗೆ ಈಗ್ಲೂ ಕೂಡ ಒಂಥರ ಕಷ್ಟ ಆಗತ್ತೆ ಅವ್ರಿಬ್ಬರು ಅಕ್ಕ ಪಕ್ಕದಲ್ಲಿ ನಿಂತು ನಾನು ಬರ್ತ್ ಡೇ ಸೆಲೆಬ್ರೇಟ್ ಮಾಡ್ತಾ ಇರ್ಬೇಕಾದ್ರೆ ನಾನ್ ಪುಟ್ಟ ಮಗು ಇದ್ದಾಗ ನನ್ನ ಜೊತೆ ಅಕ್ಕ ಪಕ್ಕ ನಿಂತಿದ್ದವರೇ ಅವ್ರು ಸೊ ಆಫ್ಟರ್ ಸೋ ಮೆನಿ ಇಯರ್ಸ್ ನಾನು ಇಷ್ಟು ವರ್ಷ ಯಾವತ್ತು ನಮ್ ತಂದೆ ತಾಯಿನ ನಾನು ಎಲ್ಲೂ ಎಲ್ಲೂ ಯಾವ ವೇದಿಕೆಲೂ ಪರಿಚಯ ಮಾಡಿರ್ಲಿಲ್ಲ ಮೊದಲನೇ ಬಾರಿ ನಮ್ ತಂದೆ ತಾಯಿ ಜೊತೆ ನಾನು ಈ ಒಂದು ವೇದಿಕೆನ ಹಂಚಿಕೊಂಡಿದ್ದು ನನ್ನ ಹುಟ್ಟಿದ ದಿನ ಅವ್ರ ಜನ್ಮ ಕೊಟ್ಟಿದ್ದಿನ ನನ್ನ ತಾಯಿ ಜನ್ಮ ಕೊಟ್ಟಿದ್ದಿನ ಇವತ್ತು ಅದೊಂಥರ ತುಂಬಾನೇ ಕಷ್ಟ ಆಯ್ತು ಜೊತೆ ಅವ್ರಿಗೆ ಅದು ಹೇಳೋಕೆ ಆಗಲ್ಲ ಅಷ್ಟು ಖುಷಿ ಖುಷಿಗಾಳು ಬಂತು ನನಗೆ ಜೊತೆಗೆ ಅಹ್ ಇಷ್ಟು ಅದ್ದೂರಿಯಾಗಿ ಎಲ್ಲಾ ಫ್ಯಾನ್ಸು ಓ ಮೈ ಕಾಲ್ ಆ ಅನ್ಕೊಂಡಿರ್ಲಿಲ್ಲ ಅಹ್ ಅಷ್ಟು ಪ್ರೀತಿ ಅಂಡ್ ಅವರ ವಿಶಸ್ ಇವತ್ ನನ್ಗೆ ಇಷ್ಟು ಸಿಗತ್ತೆ ಅಂತ ಜೊತೆಗೆ ನೀವ್ ಎಲ್ರು ಐ ನೋ ಲೈಕ್ ಎಲ್ರು ಬೇಗ ಬಂದು ವೇಟ್ ಮಾಡಿ ಐ ಹೋಪ್ ನೀವ್ ಎಲ್ರು ಊಟ ಮಾಡಿದೀರಾ ಅಂತ ಅನ್ಕೊಂಡಿದೀನಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ಪ್ರತಿಯೊಬ್ಬರಿಗೂ ಮಾಧ್ಯಮದವರು ಆಗಿರ್ಬೋದು ನಮ್ಮ ಯೂಟ್ಯೂಬರ್ಸ್ ಆಗಿರ್ಬೋದು ನಿಮ್ ಎಲ್ರಿಗೂ ತುಂಬಾ ಥ್ಯಾಂಕ್ಸ್ ನನ್ನ ಒಂದು ಬರ್ತ್ಡೇಗೆ ಬಂದು ನೀವ್ ಎಲ್ರು ನನ್ಗೆ ವಿಶ್ ಮಾಡಿದ್ದೀರಿ ಥ್ಯಾಂಕ್ಸ್ ಈ ವರ್ಷ ಅಭಿಮಾನಿಗಳಿಗೆ ಯಾವ ಗುಡ್ ನ್ಯೂಸ್ ಅದೇ ಮೂರ್ ಸಿನಿಮಾ ಅದು ನನ್ನ ಲುಕ್ ರಿವೀಲ್ ಆಗಿರ್ಲಿಲ್ಲ ಸೊ ಅಯೋಗ್ಯ ತಂಡದಿಂದ ಎಲ್ರಿಗೂ ಗೊತ್ತಿದೆ ಇಟ್ಸ್ ಕಂಟಿನ್ಯೂ ಕಂಟಿನ್ಯೂಯೇಷನ್ ಅಂತ ಕಲ್ಟ್ ಅಲ್ಲಿ ಎಲ್ರಿಗೂ ಕ್ಯೂರಿಯಾಸಿಟಿ ಇತ್ತು ಏನ್ ಪಾತ್ರ ಏನು ಅಂತ ಸೊ ಅನಿಲ್ ಸರ್ ಅವರು ಬಂದು ಅವರ ಒಂದು ಚಿತ್ರದ ನನ್ನ ಪಾತ್ರನ ಆ ಒಂದು ಲುಕ್ ರಿವೀಲ್ ಮಾಡಿ ಜೊತೆಗೆ ಸಿನಿಮಾದ ಡೇಟ್ ರಿಲೀಸ್ ಅನೌನ್ಸ್ ಮಾಡಿದ್ದಾರೆ ಜನವರಿ ಟ್ವೆಂಟಿ ಥರ್ಡ್ ರಿಲೀಸ್ ಆಗ್ತದೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅದೊಂದು ಖುಷಿ ವಿಚಾರ ಸೊ ಬೆಳಗ್ಗೆ ಅದೇ முரநார லாண்ட்லார்ட் ஏனோஸ் இதுல சினிமா நான் அத்தி சினிமா அயோகியா ஆல்டிஸ்டர் சகஸ் வந்து சினிமா அண்ட் கல்ட் மொதனே பார்க்க இடீ தண்ட் ஜொத்தி அசோசியேஷன் அண்ட் வண்டர்ஃபுல் பாத்திர சிக்க லாண்ட்லார்ட்ளேல ಐ ಆಮ್ ಎಕ್ಸೈಟೆಡ್ ಐ ಹೋಪ್ ಅದು ಲುಕ್ ನೋಡಾದ್ಮೇಲೆ ನನಗೆ ಪ್ರಶ್ನೆ ಪ್ರಶ್ನೆ ಮಾಡೋದಲ್ಲ ನಾನೇ ಮಾಡ್ತೀನಿ ಅಂತ ಸೊ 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 ಯಾ ಇವಾಗ ಅದ್ರದ್ದು ಒಂದು ಲುಕ್ ಸಿಗರೆಟ್ ಸಿಗರೆಟ್ ಎಲ್ಲ ಎಷ್ಟು ಅದ್ರಲ್ಲಿ ಸುಮ್ನೆ ಇಟ್ಕೊಂಡಿರೋದು ಅದು ಗ್ರಾಫಿಕ್ಸ್ ಸ್ಮೋಕ್ ಹೋಗಿರೋದು ಹಾ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ ನಾನೇನ ಅದು ಸುಮ್ನೆ ಅದು ಅಲ್ಲ ಅಭ್ಯಾಸ ಇರೋದಲ್ಲ ವಿ ಎಫ್ ಅಲ್ಲಿ ಆ ಸ್ಮೋಕ್ ಇದ್ ಮಾಡಿರೋದಷ್ಟೇ ನಾನು ಸುಮ್ನೆ ಹೇಳ್ಕೊಂಡಿದ್ದು ನಾನ್ ಯಾಕೆ ಸ್ಮೋಕ್ ಮಾಡಿ ಅಪ್ಪ ಅಮ್ಮ ಆಕ್ಚುಲಿ ನಂಗೆ ಜಾಮೂನ್ ಮಾಡಿದಾರೆ ಸರ್ಪ್ರೈಸ್ ಆಗಿ ಜಾಮೂನ್ ಮಾಡಿದ ಮಾಡಿದ್ರು ನಂಗೆ ತುಂಬಾನೇ ಇಷ್ಟ ಜಾಮೂನ್ ಅಂಡ್ ನಮ್ ತಂದೆ ತಾಯಿನೇ ಮಾಡಿರೋದು ಬಿಕಾಸ್ ಇಬ್ರು ಕೂಡ ತುಂಬಾ ವಂಡರ್ಫುಲ್ ಶೆಫ್ ಸೊ ಇಬ್ರು ಸೇರಿ ಮಾಡಿರುವಂತದ್ದು ಅಂಡ್ ಅದೇ ಗಿಫ್ಟ್ ನಮಗೆ ಅವರು ನನ್ನ ಜೊತೆ ಇವತ್ತು ಪಕ್ಕದಲ್ಲಿದ್ದಿದೆ ಗಿಫ್ಟ್ ಅಂಡ್ ಥ್ಯಾಂಕ್ಸ್ ಟು ನಮ್ಮ ಟೀಮ್ ಗೆ ಅದು ಅದು ಈ ಇಷ್ಟು ಚೆನ್ನಾಗಿ ಪ್ಲಾನ್ ಮಾಡಿ ಅರೇಂಜ್ ಮಾಡಿ ಆರ್ಗನೈಸ್ ಮಾಡಿದಕ್ಕೆ ಅವರು ಎಲ್ಲರಿಗೂನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟ ಪಡ್ತೀನಿ ಆಗ್ಲೇ ಸ್ಟೇಜ್ ಮೇಲೆ ಹೇಳ್ತಾ ಇದ್ರಿ ನಮ್ಮ ಶ್ರೀರೋ ತଙ୍କ ಅನು ಪ್ರದರ್ಶನ ಸರ್ ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಒಂದ್ ಕಡೆ ನಿಮ್ಮ ಅಭಿಮಾನಿಗಳ ಜೊತೆ ಜೊತೆ ದರ್ಶನ ಸರ್ ಅವರ ಅಭಿಮಾನಿಗಳ ಕೂಡ ನಿಮ್ಮೆಲ್ಲರಿಗೂ ಒಂದು ಸ್ಪೆಷಲ್ ವಿಷಸ್ ಅಂದ್ರೆ ಕಚಾಯ್ತು ಆಹ್ ಸಾಮಾನ್ಯವಾಗಿ ಮಿಡ್ ನೈಟ್ ಅಲ್ಲಿ ಹೀರೋಗಳಿಗೆ ಇಂಥ ಒಂದು ಪ್ಲೇಸ್ ಇರುತ್ತೆ ಫಸ್ಟ್ ಟೈಮ್ ಕನ್ನಡ ಇಂಡಸ್ಟ್ರಿಯಲ್ಲಿ ನಿಮ್ಗೆ ಹೀರೋ ಆಜ್ ಹೀರೋ ಇನ್ ಆದಮೇಲೆ ಸೊ ನಿಮ್ಗ್ ಸಿಕ್ಕಿರುವಂತ ಒಂದು ಪ್ರೀತಿ ಅದಕ್ಕೆ ಏನ್ ಹೇಳ್ತೀರಾ ಅಂತ ಆ ದೇವರಿಗೆ ತುಂಬಾ ಥ್ಯಾಂಕ್ಸ್ ಹೇಳೋಕೆ ಇಷ್ಟ ಪಡ್ತೀನಿ ಆ ತಾರೀಖು ನನ್ಗೆ ಈ ಭೂಮಿಗೆ ನನ್ಗೆ ಜನ್ಮ ಅವನ್ ಪರ್ಮಿಷನ್ ಕೊಟ್ಟು ಆಮೇಲೆ ಅಮ್ಮನ್ ಪರ್ಮಿಷನ್ ತಗೊಂಡು ನಾನು ಭೂಮಿಗೆ ಬಂದಿರೋದು ನನ್ನ ಉಸ್ರು ಆಡಕ್ಕೆ ಸ್ಟಾರ್ಟ್ ಆಗಿರೋ ದಿನ ಇವತ್ತು ಥ್ಯಾಂಕ್ಸ್ ಹೇಳಿದ್ರು ಸಾಲದು ಅದ್ರ ಜೊತೆಗೆ ನನ್ನ ತಾಯಿಗೆ ನಾನು ತುಂಬಾ ಥ್ಯಾಂಕ್ಸ್ ಹೇಳಕ್ ಪಡ್ತೀನಿ ಬಿಕಾಸ್ ಅವ್ರ ಅವತ್ತು ಹೂ ಅಂದಿಲ್ಲ ಅಂದಿದ್ರೆ ಅವ್ರಿಗೆ ಇಷ್ಟ ಆಗಿಲ್ಲ ಅಂದಿದ್ರೆ ನಾ ಇವತ್ತು ಜನ್ಮ ತಗೊಳ್ತಾನೆ ಇರ್ಲಿಲ್ಲ ಸೊ ಐ ಸಿನ್ಸಿಯರ್ಲಿ ಥ್ಯಾಂಕ್ ಮೈ ಮದ ಫಾರ್ ಗಿವಿಂಗ್ ಬರ್ತ್ ಟು ಮೀ ಅದಾದ್ಮೇಲೆ ಅಂಡ್ ಈ ಹುಟ್ಟದ ಹಬ್ಬ ಫ್ಯಾನ್ಸ್ ಇಂದ ಫ್ಯಾನ್ಸ್ ಗೋಸ್ಕರ ಅಂಡ್ ನನ್ನ ನನ್ನ ಕುಟುಂಬ ಹಿಂದೆ ಇದೆ ನನ್ನ ಅಪ್ಪ ಅಮ್ಮ ಜೊತೆ ಇವರೆಲ್ಲರೂ ನನ್ನ ಕುಟುಂಬ ಅವ್ರಿಗೋಸ್ಕರ ಆ ಎಲ್ಲ ನಾನ್ ಕೆಲಸ ಮಾಡಿದಂತ ಪ್ರತಿಯೊಬ್ಬ ಹೀರೋ ಅವರ ಫ್ಯಾನ್ಸ್ ಗಳೆಲ್ಲ ನನ್ನ ಇಷ್ಟಪಟ್ಟಿದ್ದಾರೆ ಇಷ್ಟಪಡ್ತಿದ್ದಾರೆ ಅಷ್ಟು ಈಸಿ ಅಲ್ಲ ಇಷ್ಟು ವರ್ಷ ಬಂದಿರೋದು ನಾನು ಸೊ ಇವತ್ ಇಷ್ಟು ಪ್ರೀತಿ ಅವ್ರು ನನಗೆ ಕೊಟ್ಟಿದ್ದಾರೆ ಅಂದ್ರೆ ಫಾರ್ ಎವರ್ ನಾನು ನನ್ನ ತಂದೆ ತಾಯಿ ನಮ್ ನಮ್ಮೆಲ್ಲರೂ ಉಸಿರಿರೋವರೆಗೂ ನಾವು ತುಂಬಾ ಗ್ರೇಟ್ಫುಲ್ ಆಗಿ ಇರೋದಕ್ಕೆ ಇಷ್ಟಪಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಜೊತೆಗೆ ನೀವು ಹೇಳ್ದಂಗೆ ದರ್ಶನ್ ಸರ್ ಪ್ರತಿ ವರ್ಷ ಅವ್ರು ನಂಗೆ ವಿಶ್ ಮಾಡ್ತಿದ್ರು ಅಂಡ್ ಈ ಆಲ್ವೇಸ್ ಈಸ್ ಏ ನಿನ್ ಫಾರೆವರ್ ನನ್ನ ಬ್ಲೆಸಿಂಗ್ಸ್ ಅಂಡ್ ವಿಷಸ್ ಇದ್ದೇ ಇರುತ್ತೆ ನಿನ್ ನಿಂಗೆ ಅಂತ ಯಾಡ್ರಾಸ್ ಬಾಯಲ್ಲಿ ಓರ್ಸ್ ಇದ್ದ ಇಂಡಿಯಾ ಪಾಕಿಸ್ತಾನ ಯುದ್ಧ ನೋಡಾಯ್ತು ಆಸ್ ಇದೀಫತ್ ನೋಡಾಯ್ತು ಇಂಡಿಯಾ ಆ ಫ್ಯಾನ್ಸ್ ಅಲ್ಲ ನಿಮ್ಮದೆ ಪ್ರಶ್ನೆ ಅಲ್ವ

ಹುಡುಗನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದಾರೆ ಹುಡುಗರಿಗೆ ನಾನ್ ಭಗವಂತನ ಬಿಟ್ಟಿದ್ದೀನಿ ಅವನು ಯಾರನ್ನ ಕರ್ಕೊಂಡು ಬಂದು ಇದು ನನ್ನ ಮದುವೆ ಆಗು ಅಂತ ನನ್ಗೆ ಹೇಳ್ತಾನೋ ಅದು ಒಂದ್ ಹಿಂಟ್ ಅಂತ ನಮ್ಗೆ ಆ ಸೈನ್ ಇರುತ್ತಲ್ಲ ಸೊ ಯಾ ಅದು ದೇವರಿಗೆ ಬಿಟ್ಟಿರುತ್ತೆ ದೇವ್ ಯಾರನ್ನ ಕಳಿಸ್ತಾನೋ ಆಮ್ ಸಂಪೂರ್ಣವಾಗಿ ಅಕ್ಸೆಪ್ಟ್ ಮಾಡ್ತೀವಿ ನಮ್ಮೂರಲ್ಲಿ ನನಗೆ ವಿಲನ್ ಆಗಿ ಅವಕಾಶನೇ ಇಲ್ಲ ಪ್ರೀತಿಯಿಂದ ರಾಣಿ ತರ ಸಾಕಿದ್ದಾರೆ ನಾನ್ ಯಾಕೆ ಹೌದು ಖಂಡಿತವಾಗ್ಲು ನನಗೆ ಕನ್ಸದು ರಜನಿ ಸರ್ ಜೊತೆಗೆ ರಜನಿ ಸರ್ ಜೊತೆ ಸಿನಿಮಾ ಮಾಡಿದ್ರೆ ನಾನು ವಿಲ್ಲನ್ ಆಗೇ ಮಾಡ್ಬೇಕು ಅನ್ನೋ ಒಂದು ತುಂಬಾ ದುಡ್ಡು ಕನ್ಸೋದು ಫೈನಲಿ ನಾವ್ ಹೇಳ್ತೀವಲ್ಲ ಏನಾದ್ರು ಬೇಕು ಅನ್ಸ್ತತೆ ಅಂದ್ರೆ ಯು ಶುಡ್ ಕೀಪ್ ಆನ್ ಮ್ಯಾನಿಫೆಸ್ಟಿಂಗ್ ಅಂತ ನನ್ನ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಿದೆ ಅಂಡ್ ಇವತ್ತು ಎಲ್ಲ ಕಡೆಯಿಂದ ಒಳ್ಳೆ ರಿವ್ಯೂಸ್ ಸಿಕ್ಕಿದೆ ನನಗೆ ಆ್ಯಂಡ್ ನೀವು ಎಲ್ಲರೂ ಇಷ್ಟಪಟ್ಟಿದ್ದೀರಾ ಪಾತ್ರಾನ ಆ್ಯಂಡ್ ಐ ಆಮ್ ಗ್ಲಾಡ್ ಐ ಥಿಂಕ್ ಎಷ್ಟೋ ತಿಂಗಳಾಗಿ ವರ್ಷ ಆದಮೇಲೆ ನಾನು ಇವತ್ತು ಮೀಡಿಯಾ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಿರ್ತು ಕೂಲಿ ಕೂಲಿ ಮಾಡಬೇಕಾದ್ರೂ ಅಷ್ಟೇ ನನಗೆ ಅವಕಾಶ ಇರಲಿಲ್ಲ ಐ ವಾಸ್ ನಾಟ್ ಅಲೌಡ್ ಇನ್ಫ್ಯಾಕ್ಟ್ ಈ ಥರ ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಸೊ ಇವತ್ತು ಖುಷಿಯಿಂದ ಸಂಪೂರ್ಣವಾಗಿ ಹೇಳ್ತೀನಿ ತುಂಬಾ ಹೆಮ್ಮೆ ಇದೆ ನನಗೆ ಆ ಸಿನಿಮಾದಲ್ಲಿ ನಾನು ಭಾಗಿಯಾಗಿರೋದು ಆ ಪಾತ್ರ ನನಗೆ ಸಿಕ್ಕಿರೋದು ಆ ಪಾತ್ರಕ್ಕೆ ಸಿಕ್ಕಂಥ ಹಲವಾರು ಅಪ್ರಿಸಿಯೇಷನ್ ಎಲ್ಲ ರಾಜ್ಯದ ಕಡೆಯಿಂದ ನನಗೆ ಸಿಕ್ಕಿರೋ ಸೊ ಐ ಸಿನ್ಸಿಯರ್ಲಿ ಥ್ಯಾಂಕ್ ನಮ್ಮ ಡಿರೆಕ್ಟರ್ ಲೋಕೇಶ್ ಕನಕರಾಜ್ ಸರ್ಗೆ ಸೊ ಎಸ್ ரோல்வா <laughs> இண்ட <laughsLAUGHING> <damit> <laughs> <laughs> கூல இல்ல அது பாத்திர அஸேன் நங்க பாத்திரக்கு இஷ்டிங் பாத்திர துபா இஷ்டம்